Hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಹಾಗೆ ಸ್ನ್ಯಾಕ್ಸ್ ತಿನ್ಬೇಕು ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಆಲೂ ಬೋಂಡ ಮಾಡ್ತಾಯಿದ್ದೀವಿ. ಫಸ್ಟು ಆಲೂಗಡ್ಡೆನೆಲ್ಲ ಹೆಚ್ಕೊಂಡು ವಿಷಲ್ ಕೂಗ್ಸ್ಕೊತಾ ಇದ್ದೀವಿ. ಆಲೂ ಬೋಂಡ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಈ ಕಡೆ ನೋಡಿರಿ, ಆಲೂಗಡ್ಡೆನ ಎಲ್ಲ ಬೇಯಿಸ್ಕೊಂಡು ಸಿಪ್ಪೆ ತೆಗೆದಿಟ್ಕೊಂಡು ಈ ಕಡೆ ಒಗ್ಗರಣೆ ಕೊಡ್ತಾಯಿದ್ದೀವಿ. ಪಲ್ಯ ಮಾಡ್ಕೋಬೇಕು ಫಸ್ಟು. ಸ್ವಲ್ಪ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ವಿ, ಸ್ವಲ್ಪ ಹಾಕ್ಕೊಂಡಿದ್ವಿ. ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಮತ್ತು ಚಕ್ಕೆ ಪುಡಿ ಆಗಲಿ ಹಾಕ್ಕೋಬೇಕು ಸ್ವಲ್ಪ. ಈಗ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿರೋವೆಲ್ಲ, ಸಿಪ್ಪೆ ಬಿಡಿಸಿ ಸ್ಮ್ಯಾಶ್ ಮಾಡಿರೋವೆಲ್ಲ ಅದಕ್ಕೆ ಕೂಡಿಸ್ತಾ ಇದ್ದೀವಿ, ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಆಲೂಗಡ್ಡೆನ ಜಾಸ್ತಿ ಕೂಗ್ಸಿಲ್ಲ, ಅಂದರೆ ಎರಡೇ ವಿಷಲ್ ಕೂಗ್ಸಿದ್ದೀವಿ, ಜಾಸ್ತಿ ಮೆತ್ತಗಾಗೋ ತನಕ ಕೂಗ್ ಬೇಯಿಸ್ಕೊಂಡಿಲ್ಲ. ನಾವು ಸಿಂಪಲ್ಲಾಗಿ ಒಂದು ಮೂರು ಜನಕ್ಕೆ ಆಗೋಷ್ಟು ಮಾಡ್ಕೊತಾ ಇದ್ದೀವಿ. ಈ ಕಡೆ ನೋಡಿರಿ, ಪಲ್ಯ ಎಲ್ಲ ರೆಡಿ ಆಯಿತು. ಈ ಈ ಥರ ಉಂಡೆ ಕಟ್ಟಿ ಇಟ್ಕೊತಾ ಇದ್ದೀವಿ. ಉಂಡೆ ಥರ ಮಾಡಿ ಮಾಡಿ ಆ ಕಡೆ ಕಡಲೆ ಹಿಟ್ಟಲ್ಲಿ ನೆ ಹಿಂಗೆ ನೆನೆಸಿ ಬಿಡಬೇಕು. ಅಷ್ಟು ಉಂಡೆ ಥರ ಕಟ್ತಾಯಿದ್ದೀವಿ. ಪಲ್ಯದಷ್ಟು ಉಂಡೆ ಮಾಡಿಟ್ಕೊಂಡ್ರೆ ಈ ಕಡೆ ಕಡಲೆ ಹಿಟ್ಟು ಕಲಿಸ್ತಾ ಇದ್ದಾರೆ ನಮ್ಮಮ್ಮ. ಅದಕ್ಕೆ ಸ್ವಲ್ಪ ಖಾರ ಪುಡಿ, ಉಪ್ಪು ಹಾಕ್ಕೊಂಡು ಮತ್ತು ಸಣ್ಣಗಾಳು ಅಂದರೆ ಅಜ್ವಾನನ ಸ್ವಲ್ಪ ತಿಕ್ಕಿ ಹಿಂಗೆ ಹಾಕ್ಕೊಂಡು ಎಲ್ಲ ಹಿಟ್ಟು ಕಲ್ಸ್ಕೊತ ಇದ್ದಾರೆ. ಹಿಟ್ಟು ಈಗ ನಾವು ಬಜೆ ಮತ್ತು ಮಿರ್ಚಿ ಮಾಡ್ತೀವಲ್ಲ, ಆ ಅಳತೆಯಲ್ಲಿ ಕಲ್ಸ್ಕೊತ ಇದ್ದಾರೆ. ಆ ಕನ್ಸಿಸ್ಟೆನ್ಸಿ ಟೆನ್ಸ್ ಒಳಗೆ ಕಲಿಸ್ತಾ ಇದ್ದಾರೆ ಹಿಟ್ಟು ಎಲ್ಲ. ಈ ಕಡೆಗೆ ಉಂಡೆ ಮಾಡಿ ಎಲ್ಲ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆಲ್ಲ ಹಿಂಗೆ ಅದ್ಕೊಂಡು ಹಿಟ್ಟನ್ನ ಎಲ್ಲ ಹಿಂಗೆ ನೆನೆಸಿ ಈಗ ಎಣ್ಣೆಲಿ ಬಿಡೋದು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೋಬೋದು, ಮನೇಲಿರೋ ಐಟಮಲ್ಲೇ ಮಾಡ್ಕೋಬೋದು. ಮನೆಯಲ್ಲಿ ಈಗ ಆಲೂಗಡ್ಡೆ ಇರುತ್ತೆ, ಕಡಲೆ ಹಿಟ್ಟನ್ನು ಇರುತ್ತೆ. ಈ ಥರ ಸಂಜೆ ಟೈಮಲ್ಲಿ ಈ ಚಳಿಗೆ ಸ್ನ್ಯಾಕ್ಸು ತುಂಬ ರುಚಿಯಾಗಿರುತ್ತೆ ಸಿಂಪಲ್ಲಾಗಿ. ನೋಡಿರಿ, ಈಗ ಒಂದೊಂದೇ ಈ ಥರ ಬಿಟ್ಕೊಂಡು ಆಲೂ ಬೋಂಡ ರೆಡಿ ಆಗ್ತಾ ಇದ್ದಾವೆ. ಚಳಿಗೆ ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅನ್ನಿಸ್ತಾ ಇರ್ತೈತಿ. ಈ ಥರ ಒಂದೇ ಥರ ಈಗ ಈರುಳ್ಳಿ ಬಜ್ಜಿ ಮಾಡ್ತೀವಿ, ಈ ಥರ ಆಲೂ ಬೋಂಡನ ಒಂದು ಸರಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸು ಟೀ ಜೊತೆಗೆ ಸೂಪರಾಗಿರುತ್ತೆ. ನೋಡಿರಿ, ಈಗ ರೆಡಿ ಆಯಿದ್ವು.
ಮನೆಯಲ್ಲಿ ಇರೋ ಐಟಮ್ನಿಂದನೇ ಇಷ್ಟು ಟೇಸ್ಟಿಯಾಗಿ ಸಂಜೆ ಸ್ನ್ಯಾಕ್ಸ್ ರೆಡಿ ಆಯಿತು. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡ್ತೀವಿ. ನೋಡಿರಿ, ಈಗ ಎಲ್ಲ ರೆಡಿ ಆಯಿತು. ಇನ್ನೊಂದು ಮೂರು ಇದ್ದಾವೆ ಬೋಂಡ. ಈಗ ಮಂಗ್ಳೂರು ಸೈಡೆಲ್ಲ ಗೋಳಿ ಬಜೆ ಹಂಗೆ ಮಾಡ್ತಾರಲ್ಲ, ಅವಕ್ಕೆಲ್ಲ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಬೇಕು, ಹಿಟ್ಟು ಬೇಗ ನೆನೆಸಿಟ್ಕೊಂಡಿರಬೇಕು. ಈಗ ಇದಾದರೆ ಬೇಗ ಕ್ವಿಕ್ಕಾಗಿ ಮನೆಯಲ್ಲಿರೋ ಐಟಮಿಂದ ರೆಡಿ ಆಗಿಬಿಡ್ತೈತಿ. ಇದಕ್ಕೆ ಜಾಸ್ತಿ ತರಕಾರಿನೂ ಬೇಡ, ಏನು ಬೇಡ, ಕಡಲೆ ಹಿಟ್ಟು ಆಲೂಗಡ್ಡೆ ಇದ್ದರೆ ಸಾಕು. ಈಗ ಅಲ್ಲಿ ಸ್ವಲ್ಪ ಹಿಟ್ಟು ಉಳ್ದಿತ್ತಂದು ಲಾಸ್ಟಲ್ಲಿ ನಮ್ಮಮ್ಮ ಸ್ವಲ್ಪ ಬದ್ನೆಕಾಯಿ ತೆಳ್ಳಗೆ ಹೆಚ್ಚಿ ಅದನ್ನು ಸ್ವಲ್ಪ ಎಣ್ಣೆಲಿ ಬಿಡ್ತಾಯಿದ್ದಾರೆ. ಇದೇ ಥರ ಸೌತೆಕಾಯಿ ಬದ್ನೆಕಾಯಿ ಹಿಟ್ಟು ಉಳಿದಿದ್ರೆ ಲಾಸ್ಟಿಗೆ ಹಿಂಗೆ ಮಾಡಿಕೊಂಡ್ರೆ ಚೆನ್ನಾಗಿರ್ತೈತಿ. ನೋಡಿರಿ, ಈಗ ಆಯಿತು, ರೆಡಿ ಆಯಿತು. ತಿನ್ನೋದ್ರೆ ಚೆನ್ನಾಗಾಗ್ತೈತಿ. ವಿಡಿಯೋದಲ್ಲಿ ಸಿಗೋಣ.